Hello friends, welcome to SR Classes. ಇವತ್ತಿನ ಕ್ಲಾಸಲ್ಲಿ ನಾವು ರಾಮ್ಸರ್ ಸೈಟ್ಸ್ನ ನೋಡೋಕೆ ಹೊರಟಿದ್ದೀವಿ. ಏನಕ್ಕಂದರೆ ಲಾಸ್ಟ್ ಟೈಮ್ KAS ಎಕ್ಸಾಮಲ್ಲಿ ಈ ಒಂದು ಟಾಪಿಕ್ ಮೇಲೆ ಕ್ವಶನ್ ಆಗಿತ್ತು, ಯಾಕಂದರೆ ನ್ಯೂಸಲ್ಲಿತ್ತು. ಸೊ ಒಂದಿಷ್ಟು ಹೊಸದಾಗಿ ರಾಮ್ಸರ್ ಸೈಟ್ನ ಆ್ಯಡ್ ಮಾಡಿದರು. ಸೊ ಅದಕ್ಕಾಗಿ ಈ ಒಂದು ಟಾಪಿಕ್ನ ಚೂಸ್ ಮಾಡಿದ್ದೀನಿ. ಸೊ ಲಡಾಖಿಂದ ಸ್ಟಾರ್ಟ್ ಮಾಡೋಣ. ಸೊ ಲಡಾಖಲ್ಲಿ ಬಂದರೆ ನಮಗೆ ಎರಡು ರಾಮ್ಸರ್ ಸೈಟ್ ನೋಡೋಕ್ಕೆ ಸಿಗುತ್ತೆ. ಒಂದು ಸೋಕಾರ್ ವೆಟ್ಲ್ಯಾಂಡು, ಹಾಗೆ ಸೋ ಮೊರಿರಿ ಲೇಕ್, ಎರಡು ವೆಟ್ಲ್ಯಾಂಡ್ ನಾವು ನೋಡ್ಬೋದು. ಹಾಗೆ ಹಿಮಾಚಲ್ ಪ್ರದೇಶಕ್ಕೆ ಬಂದರೆ Chandratal wetland, Pong dam, Renuka wetland, ಮೂರು ವೆಟ್ಲ್ಯಾಂಡ್ಸ್ನ ನೋಡ್ಬೋದು ಹಿಮಾಚಲ್ ಪ್ರದೇಶದಲ್ಲಿ. ಹಾಗೆ ಜಮ್ಮು ಕಾಶ್ಮೀರ ಬಂದರೆ Hokera wetland, Surinsar Mansar lake, Wular lake, Haigam wetland conservation reserve, Shalbagh wetland conservation reserve. So Punjab ಬಂದರೆ ಪಂಜಾಬಲ್ಲಿ ಟೋಟಲ್ ಆರಿದೆ. Beas conservation reserve, Harike lake, Kanjli lake, Kesopur Miani community reserve, Nangal wildlife sanctuary, ಆಮೇಲೆ ರೋಪಾರ್ ಲೇಕ್. ನೆಕ್ಸ್ಟ್ ನೀವು ಉತ್ತರಾಖಂಡಲ್ಲಿ ಹಾಸನ್ ಕನ್ಸರ್ವೇಷನ್ ರಿಸರ್ವ್, ಉತ್ತರಾಖಂಡಲ್ಲಿರೋದು ಒಂದೇ, ಅದು ಯಾವುದಂದರೆ ಹಾಸನ್ ಕನ್ಸರ್ವೇಷನ್ ರಿಸರ್ವ್. ಇನ್ನು ನೆಕ್ಸ್ಟು ನಮಗೆ ಸಿಕ್ಕಿಮಲ್ಲಿ ಯಾವುದೇ ರೀತಿ ರಾಮ್ಸರ್ ಸೈಟ್ ಕಂಡು ಬರಲ್ಲ. ಹಾಗೆ ಉತ್ತರ ಪ್ರದೇಶ ಬಂದರೆ ಉತ್ತರ ಪ್ರದೇಶದಲ್ಲಿ ನಮಗೆ 10 ರಾಮ್ಸರ್ ಸೈಟ್ನ ನೋಡ್ಬೋದು. ನವಾಬ್ಗಂಜ್ ಬರ್ಡ್ ಸ್ಯಾಂಕ್ಚುರಿ, ಹಾಗೆ Parvati Agra bird sanctuary, Saman bird sanctuary, Samaspur bird sanctuary, Sandhi bird sanctuary, Sarsai Nawaz Jheel, Surp Sarovar, upper Ganga river, Haiderpur wetland, Bakhira bird sanctuary. So total ಆಗಿ ಉತ್ತರ ಪ್ರದೇಶದಲ್ಲಿ 10 ವೆಟ್ಲ್ಯಾಂಡ್ನ ನೋಡ್ಬೋದು. ಇನ್ನು ನೆಕ್ಸ್ಟು ಬಿಹಾರ್ಗೆ ಬಂದರೆ ನಮಗೆ ಬಿಹಾರಲ್ಲಿ ಕಾಣೋದು ಒಂದೇ ಒಂದು ವೆಟ್ಲ್ಯಾಂಡ್, ಅದು ಯಾವುದಂದರೆ Kanwartal or Kabartal lake, Kanwartal or Kabartal lake. So next ಇನ್ನು ಸಿಕ್ಕಿಮಲ್ಲಿ ಆವಾಗಲೇ ಹೇಳ್ದಂಗೆ ಸಿಕ್ಕಿಮಲ್ಲಿ ನಮಗೆ ಯಾವುದೇ ರೀತಿಯಾದ ಒಂದು ವೆಟ್ಲ್ಯಾಂಡ್ ಕಂಡು ಬರೋದಿಲ್ಲ. ಸೊ ಇದನ್ನು ನೆನ್ಪಿಟ್ಕೋಬೋದು, ಯಾಕಂದರೆ ಎಕ್ಸಾಮಲ್ಲಿ ಕನ್ಫ್ಯೂಸ್ ಮಾಡೋಕ್ಕಂತಲೇ ನಮಗೆ ಸಿಕ್ಕಿಮಲ್ಲಿ ಇದೆ ಅಂತ ಯಾವುದಾದ್ರೂ ಒಂದು ವೆಟ್ಲ್ಯಾಂಡ್ ಕೊಟ್ಟು ಸಿಕ್ಕಿಮಲ್ಲಿದೆ ಅಂತ ಕೊಡ್ಬೋದು. ಸೊ ನಾವು ಈಸಿಯಾಗಿ ಎಲಿಮಿನೇಟ್ ಮಾಡ್ಬೋದು ಅವಾಗ, ಸಿಕ್ಕಿಮಲ್ಲಿಲ್ಲ, ಹಾಗೆ ಮೇಘಾಲಯದಲ್ಲಿಲ್ಲ. ಸೊ ಇನ್ನು ನೆಕ್ಸ್ಟ್ ಆಸಾಮ್ನಲ್ಲಿ ಬಂದರೆ ಒಂದೇ ಒಂದಿರೋದು ಅದು ದೀಪೋರ್ ಬೀಲ್. ದೀಪೋರ್ ಬೀಲ್ ಅನ್ನೋ ಒಂದು ರಾಮ್ಸರ್ ಸೈಟ್ ನಮ್ಮಲ್ಲಿ ಆಸಾಮಲ್ಲಿ ಒಂದೇ ಕಾಣೋದು. ಹಾಗೆ ಮತ್ತು ಅರುಣಾಚಲ್ ಪ್ರದೇಶಕ್ಕೆ ಬಂದರೆ ಅರುಣಾಚಲ್ ಪ್ರದೇಶಲ್ಲೂ ಯಾವುದೇ ರೀತಿಯಾದ ರಾಮ್ಸರ್ ಸೈಟ್ ಇಲ್ಲ. ಸೊ ನೆಕ್ಸ್ಟ್ ಇನ್ನು ನಾಗಾಲ್ಯಾಂಡಿಗೆ ಬಂದರೂ ಕೂಡ ನಾಗಾಲ್ಯಾಂಡಲ್ಲಿ ಯಾವುದೇ ರೀತಿಯಾದ ವೆಟ್ಲ್ಯಾಂಡ್ಸ್ ಇಲ್ಲ. ಹಾಗೆ ಮಣಿಪುರಲ್ಲಿ ಲೋಕ್ತಕ್ ಲೇಕ್, ಇದು ಫೇಮಸ್ ಲೇಕ್ ಇದೆ ಲೋಕ್ತಕ್ ಲೇಕು. ಸೊ ಇದನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿ, ಲೋಕ್ತಕ್ ಲೇಕ್ ಮಣಿಪುರಲ್ಲಿ. ಹಾಗೆ ತ್ರಿಪುರಾಗೆ ಬಂದರೆ ರುದ್ರಸಾಗರ್, ರುದ್ರಸಾಗರ್ ಅನ್ನೋ ರಾಮ್ಸರ್ ಸೈಟ್ ನಾವು ಎಲ್ಲಿ ನೋಡ್ಬೋದು ಅಂದರೆ ತ್ರಿಪುರಾದಲ್ಲಿ. ಹಾಗೆ ಮಿಜೋರಾಂದಲ್ಲಿ ಬಂದರೆ ಪಾಲಾ ವೆಟ್ಲ್ಯಾಂಡ್ ಅಂತ ಬರುತ್ತೆ. ಸೊ ಮಿಜೋರಾಮಲ್ಲಿರೋದು ಕೂಡ ಒಂದೇ ಒಂದು, ಅದು ಯಾವುದಂದರೆ ಪಾಲಾ ವೆಟ್ಲ್ಯಾಂಡ್. ಸೊ ಇನ್ನು ನೆಕ್ಸ್ಟು ವೆಸ್ಟ್ ಬೆಂಗಾಲ್ ಬಂದರೆ ಎರಡು ವೆಟ್ಲ್ಯಾಂಡ್ಸ್ನ ನೋಡ್ಬೋದು. ಒಂದೇದು ಈಸ್ಟ್ ಕೋಲ್ಕತ್ತಾ ವೆಟ್ಲ್ಯಾಂಡ್, ಎರಡನೇದು ಸುಂದರ್ಬನ್ ವೆಟ್ಲ್ಯಾಂಡ್.
ಸೊ ಇದೊಂಥರ ಈಸಿಯಾಗಿದೆ, ಯಾಕಂದರೆ ಕೋಲ್ಕತ್ತಾ, ಈಸ್ಟ್ ಕೋಲ್ಕತ್ತಾ ಅನ್ನೋದು ಕೋಲ್ಕತ್ತಾಲೇ ನಮಗೆ ಗೊತ್ತಾಗ್ಬಿಡುತ್ತೆ ಈಸಿಲಿ ವೆಸ್ಟ್ ಬೆಂಗಾಲ್ ಅಂತ. ಸೊ ಹಾಗೆ ಸೆಕೆಂಡ್ ಒನ್ ನೋಡಿದ್ರೆ ಸುಂದರ್ಬನ್ ನಮ್ಗೆ ಆಲ್ರೆಡಿ ಗೊತ್ತಿದೆ, ಸುಂದರ್ಬನ್ ಟೈಗರ್ ರಿಸರ್ವ್ ಕೂಡ ಇದೆ, ಹಾಗೆ ಅದು ನ್ಯಾಷನಲ್ ಪಾರ್ಕ್ ಕೂಡ ಇದೆ. ಹಾಗೆ ಅದನ್ನು ನಾವು ಬಯೋಸ್ಫಿಯರ್ ರಿಸರ್ವ್ ಅಂತಲೂ ಕರಿತೀವಿ, ಸುಂದರ್ಬನ್ ಬಯೋಸ್ಫಿಯರ್ ರಿಸರ್ವ್ ಅಂತಲೂ. ಸೊ ಇದು ಈಸಿಯಾಗಿ ಇದು ಐಡೆಂಟಿಫೈ ಮಾಡ್ಬೋದು. ಅದು ಬಿಟ್ಟರೆ ನೆಕ್ಸ್ಟು ನಾವು ಒರಿಸ್ಸಾಗೆ ಬಂದರೆ ಬಿತರ್ಕನಿಕಾ ಮ್ಯಾಂಗ್ರೂವ್ ಒಂದು ರಾಮ್ಸರ್ ಸೈಟ್ನ ನೋಡ್ಬೋದು. ಚಿಲ್ಕಾ ಲೇಕ್ ಅಂತೂ ನಮ್ಗೆ ಗೊತ್ತೇ ಇದೆ ಒಡಿಸ್ಸಾದಲ್ಲಿ ಬರುತ್ತಂತ. ಸೊ ಇದನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಸತ್ಕೋಶಿಯಾ ಗಾರ್ಜ್, ಹಾಗೆ Tampara lake, Hirakud reservoir, Ansupa lake. So fifth one ಕೂಡ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು, ಯಾಕಂದರೆ ಹಿರಾಕುಡ್ ನಮಗೆ ಒಡಿಸ್ಸಾದಲ್ಲೇ ಇದು ನದಿ ಹರಿಯೋದ್ರಿಂದ ಸೊ ಅಲ್ಲಿ ಇದು ಕಂಡು ಬರುತ್ತಂತ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಹಿರಾಕುಡ್ ರಿಸರ್ವಾಯರ್, ಅದೇ ಹಿರಾಕುಡ್ ಡ್ಯಾಮ್ ಇದೆಯಲ್ಲ, ಸೊ ಅದರಲ್ಲೇ ಇದು ಒಂದು ರಾಮ್ಸರ್ ಸೈಟ್ನ ನೋಡ್ಬೋದು. ಹಾಗೆ ನಾವು ಆಂಧ್ರ ಪ್ರದೇಶಕ್ಕೆ ಬಂದರೆ ಆಂಧ್ರ ಪ್ರದೇಶದಲ್ಲಿರೋದು ಕೂಡ ಒಂದೇ ಒಂದು, ಅದು ಯಾವುದಂದರೆ ಕೊಲ್ಲೇರು ಲೇಕ್. ಕೊಲ್ಲೇರು ಲೇಕ್ ಅಂದರೆ ಇದು ನಿಮಗೆ ಈ ಒಂದು ರೀಜನಲ್ಲಿ ಕಾಣ್ಬೋದು. So one of the highest Ramsar site ಎಲ್ಲಿ ಕಂಡು ಬರುತ್ತಂದರೆ ತಮಿಳ್ನಾಡಲ್ಲಿ. ತಮಿಳ್ನಾಡಲ್ಲಿ ನಮಗೆ ಟೋಟಲ್ 16 ರಾಮ್ಸರ್ ಸೈಟ್ನ ನೋಡ್ಬೋದು. So first one Point Calimere wild life bird sanctuary ಎಲ್ಲಿ ಕಂಡು ಬರುತ್ತೆ ಅಂದರೆ ತಮಿಳ್ನಾಡು. Karikili bird sanctuary, Pallikaranai marsh reserve forest, Pichavaram mangrove Ramsar site, Gulf of Mannar marine biosphere reserve. So ಇದೊಂದು ಬಯೋಸ್ಪಿಯರ್ ಆ್ಯಕ್ಚುಲಿ, ಮತ್ತು ಇದನ್ನ ರಾಮ್ಸರ್ ಸೈಟಾಗಿ ಕೂಡ ಐಡೆಂಟಿಫೈ ಮಾಡಿದ್ದಾರೆ. 6 Vembanur wetland complex. So ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಏನಂದರೆ ವೆಂಬನೂರು ಅನ್ನೋದು ನಮಗೆ ತಮಿಳ್ನಾಡಲ್ಲಿ ಕಂಡುಬರುತ್ತೆ, ಹಾಗೆ ವೆಂಬನಾಡ್ ಅನ್ನೋದು ನಮಗೆ ಕೇರಳದಲ್ಲಿ ಕಂಡುಬರುತ್ತೆ, ವೆಂಬನಾಡ್ ಕೋಲ್ ವೆಟ್ಲ್ಯಾಂಡ್ ಅಂತ. ಸೊ ಮತ್ತೆ ವಾಪಸ್ ಬರೋಣ. ಸೊ ನೆಕ್ಸ್ಟ್ ಏನಂದರೆ ಇನ್ನು ಸೆವೆಂತ್ ಒನ್ನು ಚಿತ್ರಗುಡಿ. ಹಾಂ, ಸೊ ನೆಕ್ಸ್ಟ್ ಬರೋಣ ಚಿತ್ರಗುಡಿ ಬರ್ಡ್ ಸ್ಯಾಂಕ್ಚುರಿ, ಹಾಗೆ Suchindram Theroor wetland complex, Vaduvur bird sanctuary, ಹಾಗೆ Kanjiran Kulam bird sanctuary, Vellode bird sanctuary, Udayamarthandapuram bird sanctuary, Kounthalunkam bird sanctuary, Vedanthangal bird sanctuary, Karaivetti bird sanctuary, Longwood Shola forest wetland. So ಇವೆರಡು ಏನಿದೆ, ಕರವೆಟ್ಟಿ ಬರ್ಡ್ ಸ್ಯಾಂಕ್ಚುರಿ ಹಾಗೆ ಲಾಂಗ್ ಶೋಲಾ ರಿಸರ್ವ್ ಫಾರೆಸ್ಟ್ ಏನಿದೆ, ಇದು ರೀಸೆಂಟಾಗಿ ಆ್ಯಡ್ ಆಗಿರೋದು 2024ರಲ್ಲಿ. ಸೊ ಇವೆರಡು ಇಂಪಾರ್ಟೆಂಟ್ ಆಗ್ತವೆ, ಇವೆರಡನ್ನು ನೋಡ್ಕೊಳ್ಳಿ. ಕರವೆಟ್ಟಿ ಬರ್ಡ್ ಸ್ಯಾಂಕ್ಚುರಿ ಎಲ್ಲಿ ಕಂಡು ಬರುತ್ತೆ ಅಂದರೆ ತಮಿಳ್ನಾಡಲ್ಲಿ 2024. ಲಾಂಗ್ ವುಡ್ ಶೋಲಾ ಫಾರೆಸ್ಟ್ ರಾಮ್ಸರ್ ಸೈಟ್ ಎಲ್ಲಿ ಕಂಡು ಬರುತ್ತೆ ಅಂದರೆ ನಿಮಗೆ ತಮಿಳ್ನಾಡಲ್ಲಿ. ಸೊ ಇವೆರಡೂ ಇಂಪಾರ್ಟೆಂಟ್ ಆಗುತ್ತೆ. ಸೊ 2024ರಲ್ಲಿ ಆಗಿರೋದು. ಇನ್ನು ನೆಕ್ಸ್ಟ್ ಕೇರಳಕ್ಕೆ ಬಂದರೆ ಕೇರಳದಲ್ಲಿ ನಮಗೆ ಅಸ್ತಮುಡಿ ವೆಟ್ಲ್ಯಾಂಡ್ನ ಕಾಣ್ಬೋದು. ಹಾಗೆ ಸಸ್ತಮ್ ಕೊಟ್ಟ ಲೇಕ್ ಅಂತಲೂ ಕಂಡುಬರುತ್ತೆ. ಹಾಗೆ ವೆಂಬನಾಡು ಕೋಲ್ ವೆಟ್ಲ್ಯಾಂಡ್. ಸೊ ಹಾಗೆ ಹೇಳಿದಾಗೆ ನಾನು ಕನ್ಫ್ಯೂಸ್ ಆಗ್ಬೋದು, ಇದನ್ನು ನೋಡ್ಕೊಳ್ಳಿ ಚೆನ್ನಾಗಿ. ವೆಂಬನಾಡು ಅನ್ನೋದು ಕೇರಳದಲ್ಲಿ ಬರುತ್ತೆ, ವೆಂಬನೂರು ಅನ್ನೋದು ತಮಿಳ್ನಾಡಲ್ಲಿ ಬರುತ್ತೆ. ಹಾಗೆ ಕರ್ನಾಟಕದಲ್ಲಿ ಬಂದರೆ ರೀಸೆಂಟಾಗಿ 2024ರಲ್ಲಿ 3 ವೆಟ್ಲ್ಯಾಂಡ್ನ ಆ್ಯಡ್ ಮಾಡ್ತಾರೆ. ಸೊ ಮೊದಲಿಗೆ ನಮಗೆ ಫಸ್ಟಿಗೆ ಮುಂಚೆನೇ ಇದ್ದಿದ್ದು ಯಾವುದಂದರೆ ರಂಗನತಿಟ್ಟು ಬರ್ಡ್ ಸ್ಯಾಂಕ್ಚುರಿ. ಸೊ ಇದು ಮುಂಚೆನೇ ಇತ್ತು. ಇನ್ನು 3 ಹೊಸದಾಗಿ ಎಕ್ಸ್ಟ್ರಾ ಸೇರಿಸಿರೋ ರಾಮ್ಸರ್ ಸೈಟ್ ಯಾವುದಂದರೆ Ankasamudra bird conservation reserve 2024ರಲ್ಲಿ ಸೇರಿಸಿರೋದು, Aghanashini estuary, Magadikere conservation reserve. So ಇವು ಮೂರು ಕರ್ನಾಟಕದಲ್ಲಿ ಹೊಸದಾಗಿ ಸೇರಿಸಿರೋ ರಾಮ್ಸರ್ ಸೈಟ್ಸು. ನಮಗೆ ಅಂಕಸಮುದ್ರ ಬಂದುಬಿಟ್ಟು ವಿಜಯನಗರ ಡಿಸ್ಟಿಕ್ಕಲ್ಲಿ ಬರುತ್ತೆ, ಅಘನಾಶಿನಿ ಅನ್ನೋದು ಉತ್ತರ ಕನ್ನಡದಲ್ಲಿ ಬರುತ್ತೆ, ಹಾಗೆ ಮಾಗಡಿಕೆರೆ ಅನ್ನೋದು ನಮಗೆ ಗದಗ ಡಿಸ್ಟಿಕ್ಕಲ್ಲಿ ಕಂಡುಬರುತ್ತೆ. ಸೊ ಇದನ್ನು ಕೂಡ ಮ್ಯಾಚ್ the following ಕೊಡ್ಬೋದು. ರಂಗನತಿಟ್ಟು ಏನಿದೆ ಇದು ಮಂಡ್ಯ ಡಿಸ್ಟಿಕ್ಕಲ್ಲಿ ಕಂಡುಬರುತ್ತೆ. ಮ್ಯಾಚ್ the ಫಾಲೋಯಿಂಗ್ನು ಕೊಟ್ಟರು ಕೊಡ್ಬೋದು ಈ ಸಲ. ಸೊ ಇದನ್ನು ನೋಡ್ಕೊಳ್ಳಿ. ಸೊ ಗೋವಾದಲ್ಲಿರೋದು ಒಂದೇ ಒಂದು ನಂದಾ ಲೇಕ್ ಅಂತ. ಇನ್ನು ಮಹಾರಾಷ್ಟ್ರಕ್ಕೆ ಬಂದರೆ 3 Lonar lake, Nandur Mahadeshwara lake, Thane creek wetland. So ಇನ್ನು ಮಧ್ಯಪ್ರದೇಶ ಬಂದರೆ 4 ವೆಟ್ಲ್ಯಾಂಡ್ನ ಕಾಣ್ಬೋದು. Bhoj wetland, Sirpur wetland, Yashwant Sagar wetland, Sakhyasagar lake. ಇನ್ನು ಗುಜರಾತಿಗೆ ಬಂದರೆ Nal Sarovar bird sanctuary, Thol lake wild sanctuary, Wadhwana wetland, Khijadiya bird sanctuary. ರಾಜಸ್ಥಾನಲ್ಲಿ 2 ಕಂಡು ಬರುತ್ತೆ. ಇದು ಕಿಯಲಾಡಿಯೋ ನ್ಯಾಷನಲ್ ಪಾರ್ಕು, ಇದು ಕೂಡ ಒಂದು ಫೇಮಸ್ ವೆಟ್ಲ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸಾಂಬಾರ್ ಲೇಕ್ ಎರಡು ರಾಜಸ್ಥಾನದಲ್ಲಿ 2 ಕಂಡು ಬರುತ್ತೆ. ಇನ್ನು ಹರಿಯಾಣದ ಸ್ಟೇಟಲ್ಲಿ ನೋಡಿದ್ರೆ Bindwas wild life sanctuary, Sultanpur national park, ಈ ಒಂದು 2 ವೆಟ್ಲ್ಯಾಂಡ್ನ ನಾವು ಹರಿಯಾಣಲ್ಲಿ ನೋಡ್ಬೋದು. I think ಎಲ್ಲ ವೆಟ್ಲ್ಯಾಂಡ್ಸು ಕವರ್ ಆಗಿದೆ ಅನ್ಕೋತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇದೇ ರೀತಿಯಾದ ನಿಮಗೆ ಕಂಟೆಂಟ್ ಬೇಕಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ.